ಎಲ್ಲರಿಗೂ ನಮಸ್ತೆ, ಶುಭ ಸಂಜೆ. ಇಲ್ಲಿ ಬಂದಿರೋ ಎಲ್ರಿಗೂ, ಮೀಡಿಯಾದವರಿಗೆ, ಪತ್ರಿಕಾ ಮೀಡಿಯಾದವರಿಗೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸೊ ನಮ್ಮದು sambhavamiyugeyuge ಸಿನಿಮಾ ಹೋದವಾರ ರಿಲೀಸ್ ಆಗಿ ಈಗ ಆಲ್ಮೋಸ್ಟ್ ಒಂದು 9 ದಿನ ಆಯಿತು. ಎಲ್ಲ ಕಡೆ ಒಂಚೂರು ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಎಲ್ಲ ಕಡೆನೂ ನೋಡಿದವರು ಎಲ್ಲರೂ ಭಯದಿಂದನೂ ಒಂದು ಒಳ್ಳೆ ಸಿನಿಮಾ ಅನ್ನೋ ಒಂದು ಟಾಕು ಕ್ರಿಯೇಟ್ ಆಗಿದೆ. ಕ್ರಿಯೇಟ್ ಆಗಿ ಥಿಯೇಟ್ರಿಗೆ ಏನು ಜನ ಫಿಲ್ ಆಗೋ ಅಷ್ಟೊತ್ತಿಗೆ ಕಲ್ಕಿ ಅನ್ನೋ ಒಂದು ದೊಡ್ಡ ಸಿನಿಮಾ ಬಂದು ಸ್ವಲ್ಪ ನಮಗೆ ಅಡಚಣೆ ಮಾಡಿದೆ. ಅದ್ರ ಮಧ್ಯಾಹ್ನ ಇನ್ನೂ ಒಂದಿಷ್ಟು ಥಿಯೇಟರ್ಗಳಲ್ಲಿ ನಮ್ಮ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಸೊ ಎಲ್ಲರೂ ಆದಷ್ಟು ಇನ್ನೂ ನಮ್ಮ ಸಿನಿಮಾಗೆ ಬಂದ್ರೆ, ಒಂದು ಕನ್ನಡ ಸಿನಿಮಾಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ರೆ ಒಂದು ಒಳ್ಳೆ ಸಿನಿಮಾ ನಿಲ್ಲಕ್ಕೆ ಸಾಧ್ಯ. ಯಾವುದೋ ಒಂದು ತೆಲುಗಿಂದನೋ ಯಾವುದೋ ಒಂದು ಸಿನಿಮಾ ಬಂದು ಇವತ್ತು ಎಷ್ಟೋ ಥಿಯೇಟರ್ ನಮ್ಮಿಂದ ಮಿಸ್ ಆದವು. ಕಾರಣ ಮಿನಿಮಮ್ ಥಿಯೇಟರ್ ಇಷ್ಟು ಜನ ಇರಬೇಕು ಅಂತ ಅವ್ರದ್ದೊಂದು ಕಂಡೀಷನ್ ಇದೆ. ಸಡನ್ ಆಗಿ ಯಾವುದೋ ಒಂದು ಬೇರೆ ಭಾಷೆಯಿಂದ ಒಂದು ದೊಡ್ಡ ಸಿನಿಮಾ ಬಂದ ತಕ್ಷಣ ಕನ್ನಡದ ಯಾವುದೋ ಒಂದು ಹೊಸ ಟೀಮ್ ಸೇರ್ ಮಾಡಿರುವಂಥ ಸಿನಿಮಾಗಳು ಆಲ್ಮೋಸ್ಟ್ ಎಲ್ಲ ಕಡೆನೂ ತೆಗೆದಾಕ್ಬಿಡ್ತಾರೆ ಇವಾಗ. ಯಾಕಂದ್ರೆ ಒಬ್ಬ ಹೊಸ ಹೀರೋ ಮಾಡಿದಾಗ ಏನಾಗುತ್ತೆ, ನಿಧಾನಕ್ಕೆ ಜನ ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ಅಂತ ಒಂದು ಸಮಯದಲ್ಲಿ ನಮ್ ಫಸ್ಟ್ ಡೇ ಕಂಪೇರ್ ಮಾಡಿದ್ರೆ, ಸೊ ಲಾಸ್ಟ್ ನಮ್ದು ಎಷ್ಟೋ ಥಿಯೇಟರ್ ಅಲ್ಲಿ ಲಾಸ್ಟ್ ಗುರುವಾರ ಕಲ್ಕಿ ರಿಲೀಸ್ ಹೋಗಾರೆ ಬುಧವಾರದವರೆಗೂ 40 ಜನ 50 ಜನ ಹೀಗೆ ಇನ್ಕ್ರೀಸ್ ಆಗ್ತಾನೆ ಇದ್ರು. ಸೊ ಇಂಥ ಒಂದು ಸಮಯದಲ್ಲಿ ನಮ್ಮ ಸಿನಿಮಾ ಎಷ್ಟೊಂದು ಥಿಯೇಟರ್ ಅಲ್ಲಿ ತೆಗೆದ್ರೆ ಆಕ್ಚುಲಿ, ಯಾಕಂದ್ರೆ ಒಂದು ಕಲ್ಕಿ ಅನ್ನೋ ಒಂದು ದೊಡ್ಡ ಸಿನಿಮಾ ಬರ್ತಾ ಇದೆ ಅಂತೇಳಿ. ಸೊ ನಮ್ಗೆ ಇನ್ನೊಂದು ವಾರ ಆ ಥರ ಟೈಮ್ ಕೊಟ್ಟು ಜನ ಆದಷ್ಟು ಇನ್ನೂ ಬಂದಿದ್ರೆ ಸೊ ಇವತ್ತು ಒಂದು ಒಳ್ಳೆ ಸಿನಿಮಾ ನಿಲ್ತಾ ಇತ್ತು ಕನ್ನಡದಲ್ಲಿ. ಯಾಕಂದ್ರೆ ಇವತ್ತು ನಾವು ತುಂಬಾ ಕಡೆ ನಾವು ಕಂಡಿಡ್ದ್ವಿ. ಯಾಕಂದ್ರೆ ಈಗ ತುಂಬಾ ಜನ ರಿವ್ಯೂ ಬರ್ದಿದ್ದಾರೆ, ನೀವು ಬರ್ದಿದ್ದೀರಾ. ಸೊ ಎಲ್ಲಾ ಕಡೆನೂ ಒಂದೊಳ್ಳೆ ರಿವ್ಯೂ ಸಿಕ್ಕಿದೆ, ಒಂದೊಳ್ಳೆ ಸಿನಿಮಾ, ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ ಅಂತಾನೆ ಎಲ್ಲರೂ ಹೊಗಳಿರೋಂಥದ್ದು. ಸೊ ಇಂಥ ಒಂದು ಸಿನಿಮಾ ಆದಷ್ಟು ಜನಕ್ಕೆ ಇನ್ನು ತಲುಪಬೇಕು. ಸೊ ನಮ್ಗೆ ಇನ್ನೊಂದು ಏನ್ ರೀಸನ್ ಆಯ್ತು ಅಂದ್ರೆ, ಒಂದಿಷ್ಟು ಕನ್ನಡದಲ್ಲಿ ಬ್ಯಾಡ್ ನ್ಯೂಸ್ಗಳು ನಡೀತಾ ಇದೆ. ಸೊ ಇದ್ರ ಮಧ್ಯೆ ಎಲ್ಲೋ ನಮ್ ಸಿನಿಮಾ ತಲುಪಷ್ಟು ಮಟ್ಟಕ್ಕೆ ಇನ್ನು ಜನಗಳಿಗೆಲ್ಲ ತಲುಪಿಲ್ಲೋ ಏನೋ ಅನ್ನೋ ಒಂದು ಇದು ಕಾಡ್ತಾ ಇದೆ ನಮ್ಮ ಹತ್ರ.
ಎಲ್ಲರಿಗೂ ನಮಸ್ಕಾರ. ಮೊದಲನಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮದವರಿಗೆ, ಪತ್ರಕರ್ತರಿಗೆ ತುಂಬ thank you. ನಾವಿಲ್ಲಿ ಸೇರಿರೋ ಉದ್ದೇಶ ಎಲ್ರಿಗೂ ಗೊತ್ತಿದೆ. ನಮ್ಮ sambhavamiyugeyuge ಚಿತ್ರ ಇವತ್ತಿಗೆ ರಿಲೀಸ್ ಆಗಿ 8-9 ದಿನಗಳ ಕಾಲ ಆಯಿತು. ಸಾಕಷ್ಟು ಜನಗಳು ಸಿನಿಮಾನ ನೋಡಿದ್ದೀರಾ, ಅಪ್ರಿಷಿಯೇಟ್ ಮಾಡಿದ್ದೀರಾ. ಒಳ್ಳೆ ಸಿನಿಮಾ, ನಮ್ಮ ಕನ್ನಡ ನಾಡಿನ ಮಣ್ಣಿನ ಹಳ್ಳಿ ಸೊಗಡಿನ ಸಿನಿಮಾ ಅಂತ ವಿಶ್ ಮಾಡಿದ್ದೀರಾ. ಆದರೆ ಸಾಕಷ್ಟು ಜನ ಇನ್ನೂ ಸಿನಿಮಾ ನೋಡಲಿಲ್ಲ. ನಮ್ಮ ಸಿನಿಮಾ ಮಾತ್ರ ಅಲ್ಲ, ಇತ್ತೀಚೆಗೆ ರಿಲೀಸ್ ಆಗ್ತಿರುವಂಥ ಯಾವ ಚಿತ್ರಗಳನ್ನು ಕೂಡ ಕನ್ನಡ ಜನತೆ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡ್ತಾ ಇಲ್ಲ. ಅದು ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಇಲ್ಲಿ ಜೆನ್ಯೂನ್ ಆಗಿ ಹೇಳಬೇಕು ಅಂತಿದ್ರೆ ಇಲ್ಲಿ ಸಫರ್ ಆಗ್ತಿರೋದು ಪ್ರೊಡ್ಯೂಸರ್ ಮಾತ್ರ. ಯಾಕಂದ್ರೆ ಒಬ್ಬ ಪ್ರೊಡ್ಯೂಸರ್ ಕಷ್ಟಪಟ್ಟು ಸಿನಿಮಾ ಮಾಡಿದ್ರೆ ಯಾರು ಕೋಟ್ಯಾಂತರ ರೂಪಾಯಿ ಅಕೌಂಟಲ್ಲಿ ಇಟ್ಕೊಂಡು ಏ ಬಾಗುರು ಸಿನಿಮಾ ಮಾಡು ಅಂತೇಳಿ ಯಾರು ಮುಂದೆ ಬರೋದಿಲ್ಲ. ಇಲ್ಲಿ ಫೈನಾನ್ಷಿಯರ್ಸ್ ಇಂದನೋ ಫ್ರೆಂಡ್ಸ್ಗಳ ಹತ್ರನೋ ಹಣ ಹೊಂದಿಸ್ಕೊಂಡು ಸಿನಿಮಾನ ಮಾಡ್ತಾರೆ. ಹಾಗಿರ್ಬೇಕಾದ್ರೆ ಒಂದು ಸಿನಿಮಾ ಚೆನ್ನಾಗಿ ಹೋಗಿಲ್ಲ, ಥಿಯೇಟರ್ ಇಂದ ಹೊರಗಡೆ ಬಿತ್ತು ಅಂತಾದ್ರೆ ಸಫರ್ ಆಗೋದು ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರ್. ಒಬ್ಬ ಪ್ರೊಡ್ಯೂಸರ್ ಚೆನ್ನಾಗಿದ್ರೆ ಒಂದಷ್ಟು ಸಿನಿಮಾಗಳು ಬರ್ತದೆ, ನಮ್ಮಂಥ ಕಲಾವಿದರುಗಳಿಗೆ ಅವಕಾಶ ಸಿಗ್ತದೆ, ಹೊಸ ಹೊಸ ನಿರ್ದೇಶಕರು ಬರ್ತಾರೆ, ಟೆಕ್ನಿಷಿಯನ್ಸ್ಗಳಿಗೆ ಒಂದಷ್ಟು 6 ತಿಂಗಳುಗಳ ಕಾಲ ಕೆಲಸ ಸಿಗ್ತದೆ, ಮಾಧ್ಯಮ ಮಿತ್ರಗಳಿಗೂ ಅಷ್ಟೇ. ಒಂದು ಸಿನಿಮಾ ಇದ್ರೇನೆ ಎಲ್ರಿಗೂ ಕೆಲಸ ಅಂತ ಹೇಳ್ಬೋದು. ಅದೇ ಅಲ್ಲದೆ ಥಿಯೇಟರ್ಗಳು ಅಷ್ಟೇ.
ಸಿನಿಮಾಗಳನ್ನೇ ನಂಬ್ಕೊಂಡಿರ್ತಾರೆ. ಹಾಗಿರುವಾಗ ಕನ್ನಡ ಜನತೆ ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ಚಿತ್ರನ ನೋಡಿ ಅಂತ ಕೇಳ್ಕೊತೀನಿ. ಯಾಕೆ?
ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಂಥ ರಾಜಲಕ್ಷ್ಮಿ ಎಂಟರ್ಟೈನ್ಮೆಂಟ್ ಅವ್ರಿಗೂ ಫಸ್ಟ್ ಆಫ್ ಆಲ್ ನಾನು ಧನ್ಯವಾದ ಹೇಳಲೇಬೇಕು. ಬಜರಂಗಿ ಪ್ರಸನ್ನ ಸರ್ ಹೇಳ್ದಂಗೆ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಅವ್ರು ಎಲ್ಲೆಲ್ಲಿ ಸಾಲಗಳು ಮಾಡಿದ್ದಾರೆ, ಎಷ್ಟು ಓಡಾಡಿದ್ದಾರೆ, ಹುಡ್ಕಾಡಿದ್ದಾರೆ ಅಂತ ನನಗೆ ಗೊತ್ತು. ನಾನು ಪರ್ಸ್ನಲ್ ಆಗಿ ನೋಡಿದ್ದೀನಿ. ಹಾಗೆ ಈ ಚಿತ್ರದ ಅವಕಾಶ ಕೊಟ್ಟಂಥ ಡೈರೆಕ್ಟ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಜೊತೆ ಕೆಲಸ ಮಾಡಿದ ಎಲ್ಲ ಆರ್ಟಿಸ್ಟ್ಗಳಿಗೂ ಹಾಗೂ ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿ ನಾನು ಪರ್ಸ್ನಲ್ ಆಗಿ ನಾನು ನಮ್ಮ ಸಿನಿಮಾನ ಆಡಿಯನ್ಸ್ ಜೊತೆ ತುಂಬ ಸಲ ನೋಡ್ಬಿಟ್ಟಿದ್ದೀನಿ. ಸೊ ಸಿನಿಮಾ ನೋಡಿಕೊಂಡು ಪ್ರತಿಯೊಬ್ಬರು ಹೊರಗಡೆ ಬರಬೇಕಾದ್ರೆ ಎಲ್ಲರೂ ಒಂದೊಂದು ಸೀನ್ಗಳ ಬಗ್ಗೆ ಮಾತಾಡ್ತಾ ಇದ್ರು. ಒಬ್ಬರು ತಾಯಿ ಎಮೋಷನ್ ಬಗ್ಗೆ ಹೇಳಿದ್ರೆ, ಒಬ್ಬರು ಫೈಟ್ ಬಗ್ಗೆ ಮಾತಾಡಿದ್ರೆ, ಒಬ್ಬರು ಸಾಂಗ್ ಬಗ್ಗೆ ಮಾತಾಡಿದ್ರೆ, ಹೀಗೆ ಒಂದೊಂದು ಸೀನ್ಗಳು ಒಬ್ಬೊಬ್ರು ಕನೆಕ್ಟ್ ಆಗಿದೆ. ಅಂದ್ರೆ ಒಂದು ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡೋಂಥ ಸಿನಿಮಾ, ಎಲ್ರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ. ಸೊ ಅವರು ಒಂದು ಸೀನ್ ಬಗ್ಗೆ ಬಂದು ಹೊರಗಡೆ ಮಾತಾಡ್ತಾರೆ ಅಂದ್ರೆ ಅಷ್ಟು ಸಿನಿಮಾ ಅವ್ರಿಗೆ ಕನೆಕ್ಟ್ ಆಗಿದೆ ಅಂತ ಅದು ಅರ್ಥ. ಸೊ ಹಾಗಾಗಿ ಮತ್ತೆ ನಾವು ಪ್ರಮೋಷನ್ ಹಂಗೇನೆ ತುಂಬಾ ಚೆನ್ನಾಗಿ ಮಾಡಿದೀವಿ. ಇಲ್ಲಿ ಒಂದಷ್ಟು ಕಡೆ ಹೋದಾಗೆಲ್ಲ ಎಲ್ಲ ಹೇಳಿದ್ರು, ಈ ತರ ನಿಮ್ದು ಸಿನಿಮಾ ಚೆನ್ನಾಗಿ ಬಂದಿದೆ, ಬಟ್ ಪ್ರಮೋಷನ್ ರೀಚ್ ಆಗಿಲ್ಲ, ಗೊತ್ತಾಗಿಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ ನಿಮ್ಮ ಸಿನಿಮಾ ಬಂದಿದೆ ಅಂತೇಳಿ ಅಂತ ತುಂಬಾ ಜನ ಹೇಳಿದ್ರು. ಏನಂದ್ರೆ ಅದೇ ಇವಾಗ ಚೇತನ್ ಸರ್ ಹೇಳ್ದಂಗೆ ಇವಾಗ ಏನು ಇಂಡಸ್ಟ್ರಿಯಲ್ಲಿ ನಡೀತಾ ಇದೆ ಇಶ್ಯೂಸ್ಗಳು, ಅದರಿಂದಾಗಿ ಎಲ್ಲ ಕಡೆ ಅದೇನೇ ಹೈಲೈಟ್ ಆಗಿ ನಾವು ಮಾಡ್ತಿರೋ ಪ್ರಮೋಷನ್ ಒಂದ್ ಕಡೆ ಇಲ್ಲಿ ಕಣ್ಣು ಕಾಣ್ದಂಗೆ ಹೋಗ್ತಾ ಇದೆ. ಸೊ ಅದೊಂದು ನಮಗೆ ತುಂಬಾ ದೊಡ್ಡ ಮೈನಸ್ ಆಯ್ತು. ಹಾಗೆ ಚಿತ್ರಮಂದಿರದಲ್ಲಿ ಜನ ಬರ್ತಾ ಇದ್ದಾರೆ. ನಾವು ಫಸ್ಟ್ ಈಗ ಹೊಸ ಹೀರೋ ಆಗಿ ನಾವು ಫ್ರೈಡೇನೆ ಜನ ಹಂಗೆ ಓಡ್ ಬಂದ್ಬಿಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಏನಂದ್ರೆ ಅಂದ್ರೆ ಆ ಲೆವೆಲ್ಗೆ ಇಲ್ಲ ನಾವು. ಬಟ್ ಹೊಸಬ ಅಂದ ತಕ್ಷಣ ಆ ಸಿನಿಮಾ ಚೆನ್ನಾಗಿದ್ದಾಗ ವರ್ಡ್ ಆಫ್ ಮೌತ್ ಒಬ್ರ ಬಾಯಿಂದ ಒಬ್ರ ಬಾಯಿ ಹೋಗಿ ಆಮೇಲೆ ಆಡಿಯನ್ಸ್ ಕನ್ವರ್ಟ್ ಆಗಿ ಥಿಯೇಟರ್ಗೆ ಜನ ಬರಕ್ ಶುರು ಆಗಿದ್ದಾರೆ. ಸೊ ಅದು ಸಂಡೆಯಿಂದ ಮಂಡೆಯಿಂದ ಹಂಗೆ ಶುರು ಆಗಿದೆ. ಸೊ ಥರ್ಸ್ಡೇ ತನಕ ಬರ್ತಾ ಬರ್ತಾ ಎಲ್ಲ ಥಿಯೇಟರ್ಲ್ಲೂ ಜನಗಳಿದ್ರು. ಸೊ ನಾವು ಎಲ್ಲ ಕಡೆಯಿಂದ ರಿಪೋರ್ಟ್ ಎಲ್ಲ ಕ್ರಾಸ್ ಚೆಕ್ ಮಾಡಿ ಎಲ್ಲ ನೋಡ್ತಾ ಇದ್ವಿ, ಎಲ್ಲ ಚೆನ್ನಾಗಿತ್ತು. ಬಟ್ ಅದಾದ ನಂತರ ನಮ್ಮ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ನಾವು ನಮ್ದು ಡೇಟ್ ಅನೌನ್ಸ್ ಮಾಡಿ ಆದ್ಮೇಲೆ ಈ ಕಲ್ಕಿ ಅಂತ ಬಂದಿದ್ದು, ನಾವು ಚೇಂಜ್ ಮಾಡೋಕ್ಕಾಗ್ಲಿಲ್ಲ. ಅದು ಆಕ್ಚುಲಿ ಅದು ನಿಜವಾದ ಮಾತು, ನಾನು ಹೇಳಲೇಬೇಕು ಅದು. ಸೊ ಹಾಗಾಗಿ ಬೇರೆ ದಾರಿ ಇರಲಿಲ್ಲ ನಮಗೆ, ರಿಲೀಸ್ ಮಾಡಲೇಬೇಕಾಯ್ತು. ಬಟ್ ಅವ್ರು ಬಂದು ಒಂದಷ್ಟು ಮಲ್ಟಿಪ್ಲೆಕ್ಸ್ ಅದೆಲ್ಲ ಹೋದು. ಆದ್ರೆ ನಮ್ಮ ಡಿಸ್ಟ್ರಿಬ್ಯೂಟರ್ ಆದಷ್ಟು ಪ್ಲಾನ್ ಮಾಡಿದ್ದಾರೆ. ಏನಂದ್ರೆ ಯಾರ್ಯಾವ ಥಿಯೇಟರ್ ಅಲ್ಲಿ ಕಲ್ಕಿ ಸಿನಿಮಾ ಹಾಕೊಳ್ತಾ ಇಲ್ಲ ಅಂತ ಥಿಯೇಟರ್ಗಳ ಆದಷ್ಟು ಟಾರ್ಗೆಟ್ ಮಾಡಿದ್ರು ಅವರು. ಸೊ ಹಾಗಾಗಿ ಇವತ್ತು ಒಂದಷ್ಟು ಥಿಯೇಟರ್ಗಳು ಉಳ್ಕೊಂಡಿದೆ, ಅಲ್ಲೂ ಆಡಿಯನ್ಸ್ ಬರ್ತಾ ಇದ್ದಾರೆ. ಒಂದೊಳ್ಳೆ ಸಿನಿಮಾ. ಸೊ ಎರಡನೇ ವಾರಕ್ಕೆ ಕಾಲಿಟ್ಟಿದ್ದೀವಿ. ನೀವು ಮಾಧ್ಯಮ ಮಿತ್ರರು ಏನಿದ್ದೀರಾ, ನೀವು ಆದಷ್ಟು ಜನಕ್ಕೆ ಹೇಳಿದ್ರೆ ಒಂದು ಒಳ್ಳೆ ಸಿನಿಮಾ ಬಂದಿದೆ, ರನ್ ಆಗ್ತಿದೆ ಅಂತ ಆದಷ್ಟು ಜನಕ್ಕೆ ಮುಟ್ಸಿದ್ರೆ ಇನ್ನೂ ಒಂದಷ್ಟು ಕನ್ವರ್ಷನ್ಗಳಾಗುತ್ತೆ. ಸೊ ಇನ್ನೂ ಡೆವಲಪ್ ಆಗುತ್ತೆ, ನಮಗೆ ಎಲ್ಲದರಲ್ಲೂ ಹೆಲ್ಪ್ ಆಗುತ್ತೆ. ಸೊ ನಾನು ಮನಸ್ಪೂರ್ವಕವಾಗಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಆದಷ್ಟು ಜನಕ್ಕೆ ತಿಳಿಸ್ಕೊಡಿ, ನನ್ನ ಸಿನಿಮಾನ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಧುರಾ ಗೌಡ. ಸೊ ನಾನು ಆಬ್ವಿಯಸ್ಲಿ ಆಡಿಯನ್ಸ್ ಜೊತೆ ಮೂವಿ ನೋಡಿದೆ, ಅದು 2-3 ಸಲ ನೋಡಿದ್ದೀನಿ. ಅವತ್ತು ರಿಲೀಸ್ ಆದ ದಿನ ಆಗಲಿ, ನೆಕ್ಸ್ಟ್ ಡೇ ಆಗಲಿ ಎಲ್ಲ ನೋಡಿದ್ದೀನಿ. ಸೊ ಯಾರೇ ಹೊರಗಡೆ ಬಂದರೂ ಏನೂ ನೆಗೆಟಿವ್ ಹೇಳ್ತಾ ಇರಲಿಲ್ಲ, ಎಲ್ಲ ಪಾಸಿಟಿವೇ. ಒಂದೊಂದು ಜಯ ಹೇಳ್ದಂಗೆ ಒಂದೊಂದು ಸರ್ಟನ್ ಕ್ಲೈಮ್ಯಾಕ್ಸ್ ಆಗಲಿ ಅಥವಾ ಫೈಟ್ ಆಗಲಿ, ನಮ್ಗೇನು ಇಷ್ಟ ಆಯಿತು ಅದು ಎಲ್ಲರ ಬಾಯಲ್ಲೂ ತುಂಬ ಚಂದ, ಚೆನ್ನಾಗೇ ಇದೆ. ಈವನ್ ಟುಡೇ ಯಾರಿಗಾದ್ರೂ ನಮ್ಮ ಮೂವಿ ಬಗ್ಗೆ ಕೇಳಿದ್ರೆ ಆಬ್ವಿಯಸ್ಲಿ ಪಾಸಿಟಿವ್ ರೆಸ್ಪಾನ್ಸಸ್ಸೇ ಬರ್ತಾ ಇದೆ. ಸೊ ಡೈರೆಕ್ಟರ್ ಹೇಳ್ದಾಗೆ 120 ಥಿಯೇಟರ್ಸಲ್ಲಿ ರಿಲೀಸ್ ಆದ ಮೂವಿ ಇವಾಗ ಜಸ್ಟ್ 40 ಥಿಯೇಟರ್ಸಲ್ಲಿದೆ. ಸೊ ನನಗೆ ಇನ್ನೂ ಹೋಪ್ಸ್ ಏನಿದೆ ಅಂದರೆ, ಅದೇ 40 ಥಿಯೇಟರ್ಸ್ಗೆ ಜನ ಇನ್ನೂ ಹೋಗಿ ನಮ್ಮ ಮೂವಿನ ನೋಡಿ, ಇನ್ನು ಅವರು ಇನ್ನೊಬ್ರಿಗೆ ಹೇಳಿ ಅವ್ರಿಗೂ ಖುಷಿಯಾಗಿ, ಹಾಗೆ ಅಟ್ಲೀಸ್ಟ್ ಅಲ್ಲಿ ಆದರೂ ಜನರು ನೋಡಲಿ ನಮ್ಮ ಫಿಲಮ್ನ ಅಂತ ನಾನು ಇನ್ನೂ ಹೋಪ್ಸಲ್ಲಿದ್ದೀನಿ. Because ಹೌದು, ಡಿಫ್ರೆಂಟ್ ಫಿಲಮ್ಸ್ ಬರುತ್ತೆ ಇಂಡಸ್ಟ್ರಿಗೆ, ಆಬ್ವಿಯಸ್ಲಿ ನಮ್ದು ಒಂದೇ ಫಿಲಮ್ ಅಲ್ಲ, 1000 ಫಿಲಮ್ಸ್ ಬರುತ್ತೆ. ಎಲ್ಲರದು ಅವ್ರವ್ರದ್ದಾದ ಕತೆಗಳಿರುತ್ತೆ. ಜನರಿಗೆ ಇದಿಷ್ಟ, ಒಬ್ರಿಗೆ ಇದಿಷ್ಟ ಆದರೆ ಇನ್ನೊಬ್ರಿಗೆ ಇದಿಷ್ಟ ಆಗ್ಬೋದು. ಸೊ ಆ ಥರ ಇದೆ. ಸೊ ನಂಗೆ ಇನ್ನೂ ಹೋಪ್ಸ್ ಇದೆ ದಟ್ ನಮ್ಮ ಮೂವಿ ಇನ್ನೂ ರೈಸ್ ಆಗುತ್ತೆ, ಇನ್ನೂ ಜಾಸ್ತಿ ಜನ ನೋಡ್ತಾರೆ ಅಂತಲೇ ಕಾನ್ಫಿಡೆನ್ಸ್ ಇದೆ. ಸೊ ನಾನು ಇದೆಲ್ಲ ಮೇನ್ ಆಗಿ ಜನರಿಗೆ ತಲುಪಿಸೋದು ಮೀಡಿಯಾ ನೀವೇ. ಸೊ ನಮ್ಮ ಮೂವಿ ಮುಂಚೆ ಪ್ರೆಸ್ ಮೀಟ್ಗಳು ಏನು ಮಾಡ್ತಾ ಇದ್ವಿ, ಆಗ ಪ್ರಮೋಷನ್ ಟೈಮಲ್ಲಿ ನೀವೆಲ್ಲರೂ ನಮಗೆ ತುಂಬ ಹೆಲ್ಪ್ ಮಾಡಿದ್ದೀರಾ. ನ್ಯೂಸ್ ಪೇಪರ್ಸಲ್ಲಾಗಲಿ, ಟಿವಿಗಳಾಗಲಿ, ಸೋಷಿಯಲ್ ಮೀಡಿಯಾಗಳಾಗಲಿ ತುಂಬ ನಮ್ಮ ಮೂವಿ ಬಗ್ಗೆ ಎಲ್ಲ ಕಡೆ ಬಂದಿತ್ತು. ಸೊ ಅದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿತ್ತು. ಸೊ ಫಸ್ಟ್ ಆಫ್ ಆಲ್ ಅದಕ್ಕೆಲ್ಲರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ.